ಏನ್ ನಿನ್ನೆ ಬೋವಿ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರು ಮತ್ತೆ ಕಾಂಗ್ರೆಸ್ ಮುಖಂಡರು ಅಂತ ಏನ್ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಒಬ್ರು ಸೀತಾರಾಮ್ ಅಂತ ಹೇಳಿ, ಯಾವ್ದಾದ್ರು ವೈಯಕ್ತಿಕ ಜಮೀನು ವಿಚಾರವಾಗಿ ನಮ್ಮ ಸಮುದಾಯವಾದಂತ ಒಕ್ಕಲಿಗ ಸಮಾಜವನ್ನ ಬಹಳ ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ತಿಳ್ಕೊಂಡಿದೀವಿ.
ಯಾವ ರೀತಿ
ಏ ಸೀತಾರಾಮ್ ಅವರೇ, ಇದೇ ಮಾತುಗಳನ್ನ, ಇದೇ ಅವಾಚ್ಯ ಶಬ್ದಗಳನ್ನ ನಿಮ್ಮ ಸಮುದಾಯಕ್ಕೆ ನಿಮಗ್ ಬಳಸಿದ್ರೆ ನಿಮ್ಗೆ ಯಾವ ತರ ನೋವಾಗ್ತಿತ್ತು?
ಸಮಾಜನ ನಿಂದನೆ ಮಾಡ್ಬೇಕಾದ್ರೆ ಇರ್ಬೇಕಾಗಿತ್ತು.
ನೀವು ಮಾಡ್ಕೊಂಡು ನೀವು ಅದನ್ನ ಸ್ವಾಗತ ಮಾಡ್ತಿದ್ರಾ? ಇಲ್ಲ ತಾನೆ? ಹಂಗಂದ ಮೇಲೆ ನಮ್ಮ ಪ್ರಬಲ ಸಮುದಾಯ ನಮ್ಮ ಒಕ್ಕಲಿಗ ಸಮುದಾಯವನ್ನ ಮಾತಾಡೋದಕ್ಕೆ ನಿಮ್ಗೆ ಯಾವ ರೀತಿ ನೈತಿಕತೆ ಇದೆ? ಏನ್ ನಿಮ್ಮ ಉದ್ದೇಶ?
ಬೇರೆ ಬೇರೆ ಕೇಸ್
ಸಮುದಾಯ ಸಮುದಾಯಗಳ ನಡುವೆ ವೈಷಮ್ಯವನ್ನು ತಂದು ಜಾತಿ ಸಂಘರ್ಷವನ್ನು ಉಂಟು ಮಾಡ್ಬೇಕಂತ ಪಿತೂರಿ ನಡೆಸಿದ್ರೆ ನೀವು ಅದನ್ನ ಹೇಳ್ಬೇಕಲ್ಲ. ನಿಮ್ದೇನಾರು ವೈಯಕ್ತಿಕವಾಗಿದ್ರೆ ನೀವು ವೈಯಕ್ತಿಕವಾಗಿ ಬಳಸ್ಕೊಳ್ಳಿನೇ ಹೊರತು ನಮ್ಮ ಸಮುದಾಯನ ನಿಂದನೆ ಮಾಡಿ ನಾನೇನಾರು ರಿಲೀಸ್ ಆಗ್ಬೇಕು ರಾಜಕಾರಣವಾಗಿ ಅಂತ ಏನಾರ ನೀವು ಹತಾಪಡಿಸ್ತೀರಾ ಅಂತಕ್ಕಂಥದ್ದು ನನ್ನ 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 ವಿಚಾರ ಆಗೈತೆ ಇವತ್ತಿನ. ದಯಮಾಡಿ ಒಕ್ಕಲಿಗ ಸಮುದಾಯವನ್ನ ಕ್ಷಮಾಪಣೆಯನ್ನ ಕೇಳಬೇಕು.
ನಮ್ಮ ಸಮಾಜ ಈ ದೇಶಕ್ಕೆ
ಮೈಸೂರು ಜಿಲ್ಲಾಡಳಿತ ಈ ವಿಚಾರವನ್ನ ಬಹಳ ಸೂಕ್ಷ್ಮ ಪರಿಗಣನೆ ಮಾಡಿ ಮೈಸೂರು ಕಮಿಷನರ್ ಅವರು ಇವನ್ನ ರೌಡಿ ಶೀಟ್ ಮಾಡಬೇಕು, ಜಾತಿ ನಿಂದನೆ ಕೇಸಲ್ಲಿ ಇವನ್ನ ಮೈಸೂರಿನ ಗಡಿಪಾರು ಮಾಡಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಒತ್ತಾಯನ ಮಾಡ್ತಾ ಇದ್ದಾರೆ. ಆಡಿಯೋ ಮ್ಯಾಚ್, ವಿಡಿಯೋ ಮ್ಯಾಚ್ ಎಲ್ಲ ಈಗ ನಾನು ಒಂದು ಯಾವ್ದೋ ಅಪರಾಧ ಕೃತ್ಯ ಮಾಡ್ತೀನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಬರ್ತಿದೆ, ನಾನು ತಪ್ಪು ಮಾಡಿದೀನಿ ಸ್ವಾಮಿ ಅಂತ ಬಿಟ್ಬಿಡ್ತಾರ ಅವರು? ಬಿಡಕ್ ಸಾಧ್ಯನಾ? ಆತರ ಆಗುತ್ತೆ ಕಾನೂನಲ್ಲಿ? ತಪ್ಪು ಮಾಡುವವನು ಕ್ಷಮೆ ಇರ್ತದೆ, ಯಾವಾಗ ಹೇಳಿ? ತಪ್ಪು ಅನುಭವಿಸಿದ ಮೇಲೆ. ಅದೇ ರೀತಿ ನಿಮಗೆ ಕಾನೂನಲ್ಲಿ ಕೇಸನ್ನ ದಾಖಲು ಮಾಡಬೇಕು, ಗಡೀಪಾರು ಮಾಡಬೇಕು, ರೌಡಿ ಶೀಟ್ ಮಾಡಬೇಕು. ಆಮೇಲಿಂದ ಏನೇ ಕ್ಷಮಾಪಣೆ ಏನೈತೆ ಕಾನೂನಲ್ಲಿ ಕೊಡ್ತಕ್ಕಂಥ ಕೆಲಸ ಆಗುತ್ತೆ ಅಂತ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದೆ. ಈ ವಿಚಾರ ಇನ್ನು D C M D K Shivakumar ಅವರು ಅಂತಕ್ಕಂಥ ತಲುಪಿಲ್ಲ ಅಂತ ನನ್ನ ಭಾವನೆ. ಇದು ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಮೈಸೂರು ಜಿಲ್ಲಾ ಒಕ್ಕಲಿಗ ಸಂಘ ಮತ್ತು ಎಲ್ಲ ಸಂಸ್ಥೆಯ ಮುಖಂಡರುಗಳೆಲ್ಲ ಸೇರಿ ಇವತ್ತು ಕಮಿಷನರ್ ಆಫೀಸು ಮತ್ತೆ ಸರಸ್ವತಿಪುರಂ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ದಾಖಲು ಮಾಡಬೇಕು ಅಂತ ಬಂದಿದ್ದೀವಿ. ಕಂಪ್ಲೇಂಟ್ ತಗೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಗಮನಕ್ಕೆ ಹೋದಾಗ ಪಕ್ಷದಿಂದ ಅವನ್ನ ಉಚ್ಚಾಟನೆ ಮಾಡೋ ಅಂತ ಆಗ್ರಹ ಆಗಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಈ ಕೂಡಲೇ ಡಿ ಕೆ ಶಿವಕುಮಾರ್ ಅವರು ಇಂಥ ಕಿಡಿಗೇಡಿಗಳನ್ನ ಪಕ್ಷದಲ್ಲಿ ಇಟ್ಕೋಬಾರ್ದು, ಇವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಪ್ರಾಥಮಿಕ ಸದಸ್ಯರಿಂದ ಉಚ್ಚಾಟನೆ ಮಾಡಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಸೀತಾರಾಮ್ ಎಂಬ ವ್ಯಕ್ತಿ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಹನ್ನೊಂದು ಹನ್ನೊಂದು ಹದಿನೈದರಲ್ಲಿ ಡಿ ಪಿ ಕೆ ಪರಮೇಶ್ವರ್ ಎಂಬವರ ಮೊಬೈಲ್ ನಂಬರಿಗೆ ಕರೆ ಮಾಡಿ, ನಮ್ಮ ಒಕ್ಕಲಿಗ ಸಮಾಜದ ಒಕ್ಕಲಿಗ ಜನಾಂಗದ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಹಾಗೂ ಒಕ್ಕಲಿಗ ಸಮುದಾಯದ ವಿರುದ್ಧನೂ ಸಹ ಅವಹೇಳನವಾಗಿ ಮಾತಾಡಿ ಸೊ ಈ ಗೌಡರ, ಒಕ್ಕಲಿಗ ಗೌಡರ ಕುಲಕ್ಕೆ ಅವಮಾನ ಮಾಡಿದ್ದಾರೆ. ಹಾಗಾಗಿ ಆ ವ್ಯಕ್ತಿ ಅವನ ತೆವಲು ತೀರ್ಸ್ಕೊಳ್ಳೋಕ್ಕೋಸ್ಕರ ಯಾವುದೋ ಸರ್ಕಾರಿ ಜಾಮೀನ ಒತ್ತುವರಿ ಮಾಡಿ ಅಕ್ರಮ ಮಾಡಿರ್ಬೋದು. ಅದು ಅವನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಲಿ, ಬೇರೆ ವಿಷಯ. ಆದ್ರೆ ನಮ್ಮ ಸಮುದಾಯದ ಜನರ ವಿರುದ್ಧ, ಆ ಸಮುದಾಯದ ವಿರುದ್ಧ ಅವನು ಮಾತಾಡಿರೋದು ಅಕ್ಷಮ್ಯ ಅಪರಾಧ. ಹಾಗೂ ನಾವು ಒಕ್ಕೊರಲಿನಿಂದ ನಮ್ಮ ಒಕ್ಕಲಿಗರ ಸಮಾಜದ ಎಲ್ಲಾ ಮುಖಂಡರು ಸಂಘದ ವತಿಯಿಂದ ಖಂಡಿಸ್ತಾ ಇದ್ದೀವಿ. ಹೀಗಾಗಿ ಈ ಒಂದು ಅಕ್ರಮ, ಇವನ ಈ ವ್ಯಕ್ತಿಯನ್ನ ತಕ್ಷಣ ಇಲ್ಲಿ ಇಲ್ಲಿವರೆಗೂ ಸಹ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಬಿಟ್ಟಿದ್ದೇ ತಪ್ಪಾಯ್ತು. ಅಂದ್ರೆ ನಮ್ಮ ಮೈಸೂರು ಪೊಲೀಸ್ ನಗರ ಪೊಲೀಸ್ ಆಯ್ತು, ಬಿಡಬಾರ್ದಿತ್ತು. ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಈ ಸರಿ ಅರೆಸ್ಟ್ ಮಾಡಬೇಕಿತ್ತು. ಯಾಕೆಂದ್ರೆ ಇದು ಒಂದು ತುಂಬಾ ಸೆನ್ಸಿಟಿವ್ ವಿಷಯ ಇರೋದ್ರಿಂದ ಇಲ್ಲಿವರೆಗೂ ಬಿಡಬಾರ್ದಿತ್ತು, ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೇಕಿತ್ತು. ಸೊ ಇಲ್ಲಿವರೆಗೂ ಮಾಡಿಲ್ಲ ಅಂದ್ರೆ ಏನೋ ಈ ಕಾಣದ ಕೈಗಳು ಇವರಿಗೆ ಬೆಂಬಲವಾಗಿ ನಿಂತಿರ್ಬಹುದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಗ ಅಂತಿಮವಾಗಿ ನಾವು ಈಗ ಇದಕ್ಕಿಂತ ಮುಂಚೆ ಮಾನ್ಯ ಪೊಲೀಸ್ ಆಯುಕ್ತರನ್ನು ಭೇಟಿ ಮಾಡಿ ನಮ್ಮ ಸಂಘದ ಮುಖಂಡರುಗಳೆಲ್ಲ ಹೋಗಿ ದೂರು ಕೊಟ್ಟಿದ್ದಾರೆ. ಇಲ್ಲಿಗ ಸರಸ್ವತಿಪುರಂ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವ್ರ ಮನೆ ಇರೋದ್ರಿಂದ ಇಲ್ಲಿ ನಾವು ದೂರು ಕೊಟ್ಟಿವಾಗಲೂ ಒಪ್ಪ ಎಫ್ I R ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡಕ್ಕೆ ಅಂತ ಬಂದಿದ್ದೀವಿ. ಈಗ ಇಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿಸಿ ಈಗ ಸಬ್ ಇನ್ಸ್ಪೆಕ್ಟರ್ ಹೋಗಿ ಎಫ್ I R ಮಾಡಕ್ಕೆ ಅಂತ ಏನೋ ಆದೇಶ ಮಾಡಿದ್ದಾರೆ. ಈ ಎಫ್ I R ಆಗ್ತಿದ್ದಂಗೆ ನಾವು ಮುಂದಿನ ಹೋರಾಟದ ಬಗ್ಗೆ ನಮ್ಮ ಹಿರಿಯರು ಹಾಗೂ ಒಕ್ಕಲಿಗ ಸಂಘದ ಮುಖಂಡರು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಮಾತಾಡಿ ಮುಂದಿನ ಹೋರಾಟ ಏನ್ ರೂಪಿಸ್ಬೇಕು ಅನ್ನೋದು ಹಿರಿಯರ ಸಮ್ಮುಖದಲ್ಲಿ ಡಿಸೈಡ್ ಮಾಡಿ ಮುಂದಿನ ಹೋರಾಟ ಪ್ರಾರಂಭ ಮಾಡ್ತೀವಿ.
ಜೊತೆಗೆ ಅವರು ಇನ್ನೊಂದು.